ನಮಸ್ಕಾರ, ನನಸು ಅಚ್ಚ ಕನ್ನಡ ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯಿಂದ ಮತ್ತೊಮ್ಮೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಹಾಗೆ ನಿಮ್ಮ ಆಶೀರ್ವಾದದಿಂದ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರೂ ನನ್ನ ತಮ್ಲೈನಲ್ಲಿ ನೋಡಿರೋ ಹಾಗೆ ನಾನು ಯಾವ ವಿಡಿಯೋನ ಇವತ್ತು ನಿಮಗೋಸ್ಕರ ತೊಗೊಂಬಂದಿದ್ದೀನಿ ಅಂತ ಆಲ್ರೆಡಿ ಗೊತ್ತಾಗಿರುತ್ತೆ. ನಮ್ಮ ಮನೆಗೆ ಬಂದಂಥ ಹೊಸ ಅತಿಥಿ ಇವರೇನೆ. ಸೊ ನಮ್ಮ ಮನೆಗೆ ಇವ್ರನ್ನ ನಾನು ತುಂಬಾ ಹಾರ್ಟ್ಲಿ welcome ಮಾಡ್ಕೊಂಡಿದ್ದೀನಿ. ಮಾರುತಿ ಸುಜುಕಿ ಕಲ್ಯಾಣಿ ಮೋಟರ್ಸ್ ಅವರ ವ್ಯಾಗನರ್ ಕಾರ್ನ ನಾವು ತೊಗೊಂಡು, ಈ ಕಲರ್ನ ನಾವು ತೊಗೊಂಡು ತುಂಬಾ ಕಂಫರ್ಟಬಲ್ ಆಗಿರೋಂಥ ಫ್ಯಾಮಿಲಿ ಕಾರ್ ಅಂತಲೇ ಹೇಳ್ತೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ. ನಾನು ಈ ಕಾರು ಫ್ಯಾಮಿಲಿಗೆ ಎಷ್ಟು ಕಂಫರ್ಟಬಲ್ ಇದೆ, ಇಲ್ಲ ಏನೇನು ಫೀಚರ್ಸ್ ಇದೆ ಅನ್ನೋದೆಲ್ಲ ಕೂಡ ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾರೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ಇಷ್ಟ ಆದರೆ ವಿಡಿಯೋಗಳನ್ನ ಶೇರ್ ಕೂಡ ಮಾಡ್ಬೋದು. ನೋಡಿ, ನಾನು ಬಂದು ಈ ವ್ಯಾಗನರ್ ಕಾರ್ನ ಪರ್ಚೇಸ್ ಮಾಡ್ದು. ಬಟ್ ನಾವು ಈ ಕಾರ್ನ ತೊಗೋಬೇಕು ಅಂತ ನಾವು ಶೋರೂಮ್ಗೆ ಹೋಗಿರಲಿಲ್ಲ. ತುಂಬ ತಿಂಗಳು ಹಿಂದೆಯೇ ಒಂದು ಸಿಕ್ಸ್ ಮಂತ್ ಬ್ಯಾಕೆ ನಾವು ಇನ್ನೊಂದು ಕಾರು ನಾವು ತೊಗೋಬೇಕು ನಮ್ಮ ಮನೆಗೆ ಅಂತ ಯೋಚನೆ ಮಾಡಿದಾಗ ಇಂಥದ್ದೇ ಕಾರ್ ತೊಗೋಬೇಕು ಅಂತ ನಾವು ಯೋಚನೆ ಮಾಡಿಲ್ಲ. ಬಟ್ ಕಲ್ಯಾಣಿ ಮೋಟರ್ಸಲ್ಲಿ ನಾವು ತೊಗೋಬೇಕು, ಆ ಕಂಪ್ನಿ ತೊಗೋಬೇಕು ಅಂತ ನಾವು ಯೋಚನೆ ಮಾಡಿದ್ದು ಮನೆಯಲ್ಲಿ. ಬಟ್ ನಾವು ಹೋಗಿದ್ದು, ಬುಕ್ಕಿಂಗ್ ಮಾಡೋಕ್ಕೆಲ್ಲ ಹೋಗಿದ್ದು, ನೋಡೋಕ್ಕೆ ಹೋಗಿದ್ದಿಲ್ಲ. ಅಲ್ಲಿ ಯಾವ ಕಾರ್ ಇಷ್ಟ ಆಗುತ್ತೆ ನೋಡೋಣ, ಅದ್ರ ಮೇಲೆ ನಾವು ತೊಗೊಳ್ಳೋಣ ಅಂತ ಹೋಗಿದ್ದು. ಎಲ್ಲ ಕಾರ್ನೂ ಕೂಡ ನಾವು ಟೆಸ್ಟ್ ಡ್ರೈವ್ ಕೂಡ ತರಿಸ್ಕೊಂಡು ನೋಡ್ದು. ಬಟ್ ಎಲ್ಲವೂ ನಮ್ಗೆ ಇಷ್ಟ ಆಯಿತು, ಇಲ್ಲ ಅಂತ ಏನಿಲ್ಲ. ಆದರೆ ನಮ್ಮ ಬ್ರದರ್ಗೆ ನಾನು ಕರ್ಕೊಂಡು ಹೋದೋ, ಅವ್ರಿಗೂ ಕೂಡ ಒಂದ್ಸರಿ ತೋರಿಸೋಣ ಶೋರೂಮಲ್ಲಿ, ಆಮೇಲೆ ಫೈನಲಾಗಿ ನಾವು ಬುಕ್ಕಿಂಗ್ ಮಾಡೋಣ ಅಂದ್ಬಿಟ್ಟು. ಬಟ್ ಅವರು ವ್ಯಾಗನರ್ನ ತುಂಬಾ ಇಷ್ಟಪಟ್ಟರು. ಆಮೇಲೆ ಇದೇ ಕಲರು ಕೂಡ ಡಿಸ್ಪ್ಲೇಲಿ ಇದ್ದಿದ್ದು. ಈ ಕಲರ್ ನೋಡಿ, ಇದು ತುಂಬ ಚೆನ್ನಾಗಿದೆ. ವ್ಯಾಗನರು ಹೊಸ್ದಾಗಿ ಬಿಟ್ಟಿರೋ ಅಂಥದ್ದು, ತುಂಬ ಕಂಫರ್ಟಬಲ್ ಆಗಿರುತ್ತೆ ಫ್ಯಾಮಿಲಿಗೆ. ಸ್ಪೇಸ್ ಕೂಡ ಒಳಗಡೆ ಕೂತ್ಕೊಳ್ಳೋಕ್ಕೆ ತುಂಬಾ ಚೆನ್ನಾಗಿದೆ. ಕಂಫರ್ಟಬಲ್ ಕಾರ್ ಅಂತ ಹೇಳ್ಬೋದು ಫ್ಯಾಮಿಲಿಗೆ ಮಾತ್ರ. ಲಾಂಗ್ ಡ್ರೈವ್ಗೆಲ್ಲ ತುಂಬಾ ಚೆನ್ನಾಗಿದೆ, ಬೆಸ್ಟಾಗಿದೆ ನೋಡಿ ಅಂತ ನನ್ನ ಬ್ರದರ್ ಒಂದು ಸಜೆಸ್ಟ್ ಮಾಡಿದ್ರು ನಮಗೆ. ಸರಿ ಅಂತ ನಾವು ಕೂಡ ನೋಡೋಣ ಅಂದ್ಬಿಟ್ಟು ಇದನ್ನು ಒಂದು ಟೂ ತ್ರೀ ಡೇಸು ಟೆಸ್ಟ್ ಡ್ರೈವ್ ಎಲ್ಲ ತರಿಸಿ ಮನೆ ಹತ್ರ ಯೋಚನೆ ಮಾಡಿ, ಇದೇ ಕಲರ್ ಇರಲಿ ಬೇಡ, ಯಾಕಂದರೆ ನಮ್ಮ ಹತ್ರ ಆಲ್ರೆಡಿ ಇರೋದೆಲ್ಲ ವೈಟ್ ಕಲರ್ ಕಾರ್ಗಳೇ ಇರೋದು, ಕಲರ್ ಕಾರ್ ಯಾವುದೂ ನಮ್ಮ ಹತ್ರ ಇಲ್ಲ. ಹಾಗಾಗಿ ಕಲರ್ ಕಾರ್ ಬೇಕು ಅಂದರೆ ಈ ಕಲರ್ ಕೂಡ ತುಂಬಾ ಬ್ಯೂಟಿಫುಲ್ ಆಗಿದೆ ನೋಡೋಕ್ಕೆ. ಆಲ್ಮೋಸ್ಟ್ ನೀವು ರೋಡಲ್ಲೆಲ್ಲ ಹೋಗಬೇಕಾದ್ರೆ ನೋಡ್ತಾ ಇರ್ತೀರ ಬೇರೆಯವ್ರದ್ದೆಲ್ಲ, ಎಷ್ಟು ಚೆನ್ನಾಗಿರುತ್ತೆ ಅಂದರೆ ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ ಕಲರು. ಈ ಕಲರ್ ನಮ್ಮ ಹತ್ರ ಇರಲಿಲ್ಲ, ವೈಟೇ ಅಲ್ವಾ ನಾವು ತುಂಬ ಯೂಸ್ ಮಾಡ್ತಾ ಇರೋದು, ಹಾಗಾಗಿ ಇದಿರಲಿ ಅಂದ್ಬಿಟ್ಟು ನಾವು ಫೈನಲಾಗಿ ಇದನ್ನು ಬುಕ್ ಮಾಡ್ದೋ. ಇದೇ ಕಲರು. ಇದು ಬಂದು ಸೊ ಹಾಗೆ ನಾವು ಬುಕ್ಕಿಂಗ್ ಕೂಡ ಇದೇ ಕಾರ್ನ ಮಾಡೋದು. ತುಂಬಾ ಇಷ್ಟ ಆಯಿತು ನಮಗೆ. ನಮ್ಗೆ ಯಾವ ದಿನ ಬೇಕು ಅಂತ ನಾವು ಅವ್ರಿಗೆ ಹೇಳಿದ್ದು. ನಾನು ಈ ಕಾರ್ನ ತೊಗೊಬಂದಿದ್ದು ಕೂಡ ಗುರುವಾರನೇ, ಯಾಕೆಂದರೆ ನಮಗೆ ಗುರುವಾರ ತುಂಬಾ ಆಗಿ ಬಂದಿದೆ. ನನ್ನ ಮಕ್ಕಳೆಲ್ಲ ಬರ್ತಾಗಿರೋದು ಕೂಡ ಗುರುವಾರನೇ, ನನ್ನ ಹಸ್ಬೆಂಡ್ ಬರ್ತಾಗಿರೋದು ಕೂಡ ಗುರುವಾರನೇ. ಹಾಗಾಗಿ ಈ ಕಾರ್ನ ಕೂಡ ಗುರುವಾರನೇ ತೊಗೊಂಬರೋಣ, ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದದಿಂದ ಬಂದಿರೋಂಥ ಈ ಕಾರ್ನ ಅಂತ ತಿಳ್ಕೊಂಡು ನಾವು ತೊಗೊಂಬರೋಣ ಅಂದ್ಬಿಟ್ಟು ನಾವು ಈ ಕಾರ್ನ ಗುರುವಾರನೇ ಮುಸ್ಸಂಜೆಯಲ್ಲಿ ಒಂದು ಆರು ಗಂಟೆಗೆ ನಾವು ಇದನ್ನು ತೊಗೊಂಡು, ಹಾಗೆ ಅಲ್ಲಿ ನಾವು ಕಾರ್ ನಮಗೆ ಡೆಲಿವರಿ ಕೊಡಬೇಕಾದ್ರೇ ನಿಮ್ಗೆ ಈ ಥರ ಎಲ್ಲನೂ ಅಲ್ಲೇ ಪುರೋಹಿತರು ಇರ್ತಾರೆ. ನೋಡ್ತಾ ಇದ್ದೀರಲ್ಲ, ಎಷ್ಟೊಂದು ಕಾರ್ ಅವತ್ತು ಕೊಟ್ಟರು ನಮಗೆ. ಎಲ್ಲರೂ ತೊಗೊಳ್ತಾಯಿದ್ರು, ತುಂಬ ಒಳ್ಳೆ ದಿನ ಅಂದ್ಬಿಟ್ಟು. ಅಲ್ಲಿ ಪುರೋಹಿತರು ಕೂಡ ಇರ್ತಾರೆ ಶೋರೂಮಲ್ಲೇ, ಕಲ್ಯಾಣಿ ಮೋಟರ್ಸಲ್ಲಿ. ಅವ್ರು ನಿಮಗೆ ಫಸ್ಟು ಪೂಜೆ ಮಾಡಿ ಕೊಡ್ತಾರೆ. ಆಮೇಲೆ ನೀವು ಕಾರ್ನ ಆಚೆ ತೊಗೊಂಬಂದು ನಿಮ್ಮ ಮನೆ ದೇವ್ರಿಗೆ ನಿಮ್ಗೆ ಎಲ್ಲಿ ಇಷ್ಟನೋ ಅಲ್ಲಿ ನೀವು ಪೂಜೆನ ಮಾಡ್ಕೋಬೋದು. ಹಾಗೆ ನಮಗೆ ಅವರು ಎಷ್ಟು ಚೆನ್ನಾಗಿ ಪೂಜೆನ ಮಾಡಿಕೊಟ್ರು ಅಂದರೆ ನನಗೆ ತುಂಬಾ ಇಷ್ಟ ಆಯಿತು. ಏಕೆಂದರೆ ನಾನು ಎಲ್ಲ ಶೋರೂಮಲ್ಲೂ ನೋಡಿದ್ದೀನಿ, ಒಂದೊಂದು ಶೋರೂಮಲ್ಲಿ ಬಂದು ಒಂದೊಂದು ಥರ, ಬಟ್ ಪೂಜೆ ಮಾಡಿಕೊಟ್ಟಿದ್ದಿಲ್ಲ, ಬೇರೆ ಥರ ನಿಮಗೆ ಕೊಡ್ತಾರೆ ಕಾರ್ಗಳನ್ನ. ಬಟ್ ಇಲ್ಲಿ ಕಲ್ಯಾಣಿ ಮೋಟರ್ಸಲ್ಲಿ ನಾವು ತೊಗೊಂಡಿದ್ದ ಪ್ಲೇಸಲ್ಲಿ ಆ ಪುರೋಹಿತರು ಎಷ್ಟು ಚೆನ್ನಾಗಿ ನಮಗೆ ಅರ್ಥಪೂರ್ಣವಾಗಿ ಒಂದು ನಾವು ಕಾರ್ನ, ಒಂದು ವೆಹಿಕಲ್ನ, ಅದು ಟೂ ವೀಲರೇ ಆಗಿರಲಿ, ಕಾರೇ ಆಗಿರಲಿ, ಏನೇ ಆಗಿರಲಿ, ನಾವು ಮನೆಗೆ ತೊಗೊಂಬರ್ಬೇಕಾದ್ರೆ ಅದರ ಮಹತ್ವ ಏನು ಅನ್ನೋದನ್ನು ಅವರು ನನಗೆ ಒಂದು ಐದು ನಿಮಿಷದಿಂದ ಏಳು ನಿಮಿಷಗಳ ಗಳ ಕಾಲ ನಂಗೆ ತಿಳಿಸ್ಕೊಟ್ಟಿದ್ದಾರೆ. ನನಗಂತೂ ತುಂಬಾ ಪೂಜೆ ಪುನಸ್ಕಾರದಲ್ಲಿ ತುಂಬ ನೇಮ ಇರೋದ್ರಿಂದ ಅವ್ರು ಹೇಳಿದ್ದಂತೂ ನಿಜವಾಗ್ಲೂ ನೂರಕ್ಕೆ ನೂರು ಸತ್ಯವಾದಂಥ ಮಾತು ಅಂತ ನನಗನ್ನಿಸ್ತು. ಅವ್ರು ಹೇಳ್ತಾ ಇದ್ದಾರೆ, ಸಂಜೆ ಮಹಾಲಕ್ಷ್ಮಿ ಥರ ನಿಮ್ಮ ಮನೆಗೆ ಬರ್ತಾ ಇದ್ದಾರೆ, ಹೇಗೆ ನೀವು ದೇವ್ರನ್ನ ಪೂಜಿಸ್ತಿರೋ, ಹೇಗೆ ನೀವು ಮಹಾಲಕ್ಷ್ಮಿನ ಲಕ್ಷ್ಮಿನ ಮನೆಗೆ ಬರಲಿ ಒಳ್ಳೇದಾಗಲಿ ಅಂತ ನೀವು ಹಾರೈಸ್ತಿರೋ, ಹಾಗೆ ಇದು ಕೂಡ ನಿಮಗೆ ಲಕ್ಷ್ಮಿ ರೂಪದಲ್ಲಿ ನಿಮ್ಮ ಮನೆಗೆ ಬರ್ತಾ ಇರೋದು. ಸೊ ಲಕ್ಷ್ಮಿನೇ ನಿಮ್ಮ ಮನೆಗೆ ಮುಸ್ಸಂಜೆ ಟೈಮಲ್ಲಿ ಬರ್ತಾ ಇದ್ದಾರೆ. ಹಾಗಾಗಿ ಅದನ್ನು ನೀವು ತುಂಬ ಚೆನ್ನಾಗಿ ನೋಡ್ಕೋಬೇಕು. ಅವಾಗವಾಗ ಅದಕ್ಕೆ ಶಾಂತಿ ಮಾಡಿಸೋದಿರ್ಬೋದು, ಪೂಜೆ ಪುನಸ್ಕಾರಗಳು ಮಾಡಿಸೋದಿರ್ಬೋದು, ಎಲ್ಲ ಮಾಡಿಸಿ ನೀಟಾಗಿ ಮಡಿಕೊಂಡಾಗ ಯಾವುದೇ ಥರ ನಿಮಗೆ ರೋಡಲ್ಲಿ ಹೋಗೋದು ಅಲ್ವಾ ಗಾಡಿಗಳು, ಹಾಗಾಗಿ ಯಾವುದೇ ಥರ ತೊಂದರೆಗಳು ಆಗಲ್ಲ ಅಂತ ಅವರೆಲ್ಲರೂ ತಿಳಿಸ್ಕೊಡ್ತಾಯಿದ್ದಾರೆ. ನಮಗಂತೂ ತುಂಬಾ ಖುಷಿ ಆಯಿತು. ಅವ್ರು ಮಾಡಿದ ಪೂಜೆ ಅಂತೂ ನಾನು ಇವತ್ತಿಗೂ ಕೂಡ ನೆನೆಸ್ಕೊಳ್ತೀನಿ. ಅಷ್ಟು ಚೆನ್ನಾಗಿ ನಮ್ಮ ಕಾರ್ಗೆ, ನಮ್ಮ ಮನೆಯ ಲಕ್ಷ್ಮಿಗೆ ಪೂಜೆ ಮಾಡಿಕೊಟ್ಟಿದ್ದಾರೆ. ಹಾಗೆ ನಾನು ಅದನ್ನು ಕಾರ್ ಅಂತ ಹೇಳೋಕ್ಕೆ ನಾನು ಇಷ್ಟಪಡಲ್ಲ, ಏಕೆಂದರೆ ಯಾವುದೇ ವಸ್ತುಗಳನ್ನ ನಾನು ಮನೆಗೆ ತೊಗೊಬಂದರೂ ಅದಕ್ಕೆ ನಾನು ಒಂದೊಂದು ಹೆಸ್ರುಗಳನ್ನ ಇಡ್ತೀನಿ. ಹಾಗೆ ನಾನು ಈ ನನ್ನ ವೆಹಿಕಲ್ಗೆ ನಾನು ಇಟ್ಟಿರೋವಂಥ ಹೆಸರು ಬಂದು ಬಲರಾಮ ಅಂತ. ಯಾಕೆ ನಾನು ಬಲರಾಮ ಅಂತ ಇಟ್ಟಿದ್ದೀನಿ ಅಂದರೆ, ನನಗೆ ದಸರಾ ಅಂದರೆ ತುಂಬ ಇಷ್ಟ ಆಗಿರುವಂಥದ್ದು. ನಾನು ಚಾಮುಂಡೇಶ್ವರಿನ ತುಂಬ ಪೂಜಿಸುವಂಥದ್ದು, ನನ್ನ ಮನೆ ದೇವತೆ, ಅದೆಲ್ಲರಿಗೂ ಕೂಡ ನಿಮಗೆ ಗೊತ್ತು. ಹಾಗೆ ಬಲರಾಮ ಕೂಡ ನಮ್ಮ ದಸರಾದಲ್ಲಿ ಅಂಬಾರಿನ ಹೊತ್ತು ಬರ್ತಾಯಿದ್ರು. ನನಗೆ ಆ ಆನೆ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ನನಗೆ ಚಿಕ್ಕ ಹುಡುಗಿಯಿಂದನೂ ಬಲರಾಮ ಅಂದರೆ ಎಲ್ಲ ಆನೆಗಳು ನನ್ನ ತುಂಬಾ ಇಷ್ಟಪಡ್ತೀನಿ. ಬಟ್ ಬಲರಾಮ ಅಂದರೆ ನನಗೆ ತುಂಬಾ ಇಷ್ಟವಾಗಿರುವಂಥ ಆನೆ. ಅದು ಇವತ್ತು ನಮ್ಮ ಜೊತೆ ಇಲ್ಲ. ಅದಕ್ಕೆ ಅದರ ನೆನಪಿಗೆ ಅಂತ ನಾನು ನನ್ನ ಕಾರ್ ತಂದಿದ್ದ ತಕ್ಷಣವೇ ನಾನು ಅದಕ್ಕೆ ಅಂತಲೇ ಬಲರಾಮ ಅಂತ ನಾಮಕರಣ ಮಾಡಿದ್ದೀನಿ. ಸೊ ನನಗಂತೂ ತುಂಬಾ ಇಷ್ಟ ಆ ಆನೆ, ಆ ಕಲ್ಲರು, ಕಾರ್ ಕಲ್ಲರು ಎಲ್ಲ ಕೂಡ ತುಂಬ ಮ್ಯಾಚ್ ಆಗಿದೆ ಅಂತಲೇ ಹೇಳ್ಬೋದು. ಸೊ ನೀವೆಲ್ಲರೂ ನೋಡಿದ್ದೀರಾ. ಇವಾಗ ನನಗೆ ತಿಳಿಸಿ ಹೇಗಿದೆ ನಾವು ತೊಗೊಂಡಿರೋ ಕಲರ್ ಕಾರ್ದು. ಸೊ ನಿಮ್ಮೆಲ್ಲರಿಗೂ ಕೂಡ ಏನಾದರೂ ಈ ಥರ ವ್ಯಾಗನರು ಈ ಕಲರ್ ತೊಗೋಬೇಕು ಅಂದರೆ ಖಂಡಿತವಾಗ್ಲೂ ತೊಗೊಳ್ಳಿ. ತುಂಬಾ ಕಂಫರ್ಟಬಲ್ ಆಗಿರೋವಂಥ ಕಾರ್ ಅಂತಲೇ ಹೇಳ್ತೀನಿ. ಅದು ಫ್ಯಾಮಿಲಿಗಂತೂ ಹೇಳಿ ಮಾಡಿಸಿರೋ ಹಾಗಿದೆ. ಫೀಚರ್ಸ್ ಎಲ್ಲ ತುಂಬಾ ಚೆನ್ನಾಗಿ ಕೊಟ್ಟಿದ್ದಾರೆ. ನಮಗಂತೂ ಕಲ್ಲರಂತೂ ಡೈರೆಕ್ಟಾಗಿ ನೋಡಿದ್ರಂತೂ ಕಳೆದೋಗ್ತೀರಾ, ಅಷ್ಟು ಚೆನ್ನಾಗಿದೆ. ಯಾಕಂದರೆ ಈ ಥರ ಕಲರ್ಗಳಲ್ಲಿ ಕಾರ್ಗಳನ್ನ ತೊಗೊಂಡು ನಾವು ಟ್ರಾವೆಲ್ ಮಾಡಿದ್ರೆ ತುಂಬಾ ದೃಷ್ಟಿಗಳಾಗುತ್ತೆ. ವೈಟ್ಗಿಂತ ನಿಮಗೆ ಈ ಥರ ಕಲ್ ಕಲರ್ ಕಾರ್ಗಳಲ್ಲಿ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ತೀನಿ. ನೋಡ್ತಾ ಇದ್ದೀರಲ್ಲ, ಅವ್ರು ಸಂಪೂರ್ಣವಾಗಿ ಎಲ್ಲವೂ ಕೂಡ ನಮಗೆ ಪುರೋಹಿತರು ಹೇಳ್ಕೊಡ್ತಾ ಇದ್ದಾರೆ, ಯಾವ ಥರ ಏನು ಅಂದ್ಬಿಟ್ಟು. ಅದು ನಾವು ಅಷ್ಟೇ ನಾನು ಕೇಳಿಸ್ಕೊಳ್ತಾ ಇದ್ದೀನಿ. ಯಾಕಂದರೆ ನಂಗೆ ಆ ಥರ ಎಲ್ಲ ಕೇಳಿಸ್ಕೊಳ್ಳೋದು ಅಂದರೆ ತುಂಬಾ ಇಷ್ಟ ಆಗುತ್ತೆ. ತಿಳ್ಕೋಬೇಕು ವಿಚಾರಗಳು. ಯಾಕಂದರೆ ನಾವು ಇದೇ ನಾಡಲ್ಲಿ ಇದೇ ಸಂಸ್ಕೃತಿಲಿ ನಾವು ಇದ್ದೀವಿ. ಹಾಗಾಗಿ ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಯಾವುದನ್ನು ಕೂಡ ನಾವು ಬಿಟ್ಕೊಡ್ಬಾರ್ದು. ಕೆಲವರು ಹೇಗೆ ಅಂದರೆ ಬರ್ತಾರೆ, ಕಾರ್ ತೊಗೋಬೇಕು, ತೊಗೊಳ್ತಾರೆ, ಹೋಗ್ತಾ ಇರ್ತಾರೆ ವೆಹಿಕಲ್ಗಳನ್ನ. ಬಟ್ ಅದನ್ನು ಯಾವ ಥರ ನಾವು ಮನೆಗೆ ತೊಗೊಂಬರ್ತೀವಿ ಅನ್ನೋದು ಕೂಡ ತುಂಬ ಮುಖ್ಯ ಆಗಿರುತ್ತೆ. ಅದ್ರ ಮೇಲೆ ನಮಗೆ ದೇವ್ರು ಯಾವ ಥರ ಹೋಲಿತಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಅದನ್ನು ನಾನು ನಂಬಿದ್ದೀನಿ. ನಮಗಂತೂ ಅದನ್ನು ಕರ್ಕೊಂಬಂದಿದ್ದು ಮನೆಗೆ ತುಂಬಾ ಖುಷಿಯಾಯಿತು. ಸೊ ತುಂಬ ಚೆನ್ನಾಗಿ ನಾವು ಅದನ್ನು welcome ಮಾಡಿದ್ವು ನಮ್ಮ ಮನೆಗೆ. ಹಾಗೆ ನಿಮ್ಮೆಲ್ಲರಿಗೂ ಕೂಡ ನಾನು ತೋರಿಸೋಣ ಅಂತ ವಿಡಿಯೋನ ಮಾಡಿಕೊಂಡಿದ್ದೆ. ನಮ್ಗೆ ತುಂಬಾ ಖುಷಿಯಾಯಿತು ತೊಗೊಂಡಿದ್ದು. ಸೊ ಫಸ್ಟು ಕಂಪ್ಲೀಟ್ ಆಯಿತು ಪೂಜೆ ಎಲ್ಲ. ಹಾಗಾಗಿ ನನ್ನ ಮಗಳ ಕೈಲೇ ಫಸ್ಟ್ ಡೋರ್ನ ಓಪನ್ ಮಾಡಿಸಿ ಅವಳ ಕೈಯಿಂದ ಬಲಗಾಲನ್ನ ಇಡಿಸಿ ನಾವು ಕೂರಿಸ್ತಾ ಇರೋದು. ಯಾಕಂದರೆ ಅವಳು ಕೂಡ ಈ ಕಾರ್ನ ತುಂಬಾ ಇಷ್ಟಪಟ್ಟಳು. ಅವ್ರ ಮಾಮನ ಜೊತೆ ಸೇರಿ ನನಗೆ ಇದೇ ಕಾರ್ ಬೇಕು ಅಂತ ಅವಳು ತೋರಿಸಿದ್ಲು. ಅವರು ಇದೇ ಕಾರ್ ಬೇಕು ಅಂತ ತೋರಿಸಿದ್ರು. ಹಾಗಾಗಿ ಅವರಿಬ್ಬರಿಗೂ ಕೂಡ ಈ ಕಾರ್ ಇಷ್ಟ ಆಗಿರೋದ್ರಿಂದನೇ ನಾವು ಈ ಕಾರ್ನ ಪರ್ಚೇಸ್ ಮಾಡಿದ್ದು. ಅವರ ಸೆಲೆಕ್ಷನ್ ಇದು. ಹಾಗಾಗಿ ಅವಳು ಕೂತ್ಕೊಂಡು ಫಸ್ಟು ಕೀ ಎಲ್ಲ ಓಪನ್ ಮಾಡಿ ಡ್ರೈವಿಂಗ್ ಸೀಟಲ್ಲಿ ಕೂತ್ಕೊಂಡ್ಳು. ಸೊ ಅವಳು ನಮ್ಮನೆ ಮಹಾಲಕ್ಷ್ಮಿ.
ನೋಡ್ತಾ ಇದ್ದೀರಲ್ಲ, ಯಾಕೆ ನಮಗೆ ಬಂದು ಯಾವ್ದು ತೊಗೋಬೇಕು ಅನ್ನೋದು ನಾವು ಡಿಸೈಡ್ ಮಾಡಿರಲಿಲ್ಲ. ನಾನು ಮುಂಚೆ ನಿಮ್ಗೆ ಹೇಳಿರೋ ಹಾಗೆ ಅಲ್ಲಿ ಹೋದ್ಮೇಲೆ ಎಲ್ಲ ಥರ ನೋಡಿ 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 ಫೈನಲ್ಗೆ ನಾವು ಇದು ತೊಗೋಬೇಕಾಯಿತು. ಸೊ ನಮಗಂತೂ ಇವಾಗ ಅದು ಯಾರೇ ಬಂದರೂ ನಮ್ಮ ಮನೆಗೆ ಫಸ್ಟು ಕಾರ್ ಕಲರ್ ನೋಡಿದ್ದೇ ಫಿದಾ ಆಗ್ತಾರೆ. ಸೊ ತುಂಬ ಜನ ನಮ್ಮ ಕಾರ್ನ ನೋಡಿ ನನಗೆ ನನ್ನ ಸ್ನೇಹಿತರು, ನಮ್ಗೆ ಗೊತ್ತಿರೋರು ಕೂಡ ಇದನ್ನು ಪರ್ಚೇಸ್ ಮಾಡಿದ್ದಾರೆ ಈ ಕಾರ್ನ, ಅಷ್ಟು ಚೆನ್ನಾಗಿದೆ ಅಂತ. ಸೊ ತುಂಬ ಕಂಫರ್ಟಬಲ್ ಆಗಿದೆ ಲಾಂಗ್ ಡ್ರೈವಿಗೆಲ್ಲ ಹೇಳಬೇಕಂದ್ರೆ. ಒಂದು ನಿಮಗೆ ಹೈ ಬಜೆಟು ಅಲ್ಲ, ತುಂಬ ಲೋ ಬಜೆಟು ಅಲ್ಲ, ತೊಗೋಬೇಕು ಅಂದವರು ಆರಾಮ್ಸೆ ನೀವು ತೊಗೋಬೋದು. ಹಾಗೆ ನಿಮಗೆ ಎಲ್ಲರಿಗೂ ಗೊತ್ತಿರೋಗೆ ಲೋನ್ ಆಪ್ಷನಲ್ಲೂ ಕೂಡ ಆರಾಮಾಗಿ ತೊಗೋಬೋದು. ಅಂತ ಏನು ನಿಮಗೆ ಕಷ್ಟ ಕೂಡ ಆಗಲ್ಲ, ಈ ಕಾರ್ನ ಮೇಂಟೈನ್ ಮಾಡ್ಬೋದು. ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಕೂಡ ತುಂಬ ಚೆನ್ನಾಗಿ ಈ ಕಾರ್ನ ಮೇಂಟೈನ್ ಮಾಡ್ಬೋದು, ತೊಂದರೆ ಏನಿಲ್ಲ, ಅಂಥ ಹೈ ಬಜೆಟ್ ಏನು ಬರಲ್ಲ ನಿಮಗೆ. ನೋಡ್ತಾ ಇದ್ದೀರಲ್ಲ, ಎಲ್ಲರೂ ಕೂಡ ಡ್ರೈವಿಂಗ್ ಸೀಟಲ್ಲಿ ಕೂತಿ ಕೂತಿ ಫೋಟೋಗಳಿಗೆ ಪೋಸ್ ಕೊಡ್ತಾ ಇದ್ದಾರೆ. ಯಾಕಂದರೆ ಎಲ್ಲರಿಗೂ ಕೂಡ ಖುಷಿ ಅಲ್ವಾ, ಹೊಸ ಕಾರು ನಮ್ಮ ಮನೆಗೆ ಬರ್ತಾ ಇದೆ ಅಂದರೆ ಯಾರಿಗೆ ತಾನೇ ಖುಷಿ ಇರಲ್ಲ. ಸೊ ಎಲ್ಲರಿಗೊಂದು ಡ್ರೀಮ್ ಇರುತ್ತಲ್ಲ, ನಾವು ಕೂಡ ಒಳ್ಳೆ ರೀತಿಯಲ್ಲಿ ಸಂಪಾದನೆ ಮಾಡಿ ನಮ್ಮ ಮನೆಗೆ ಈ ಥರ ಒಂದು ಕಾರು, ಒಂದು ಗಾಡಿಗಳು ತೊಗೋಬೇಕು ಅನ್ನೋದು ಒಂದು ಕನಸಾಗಿರುತ್ತೆ. ಆ ಕನಸು ನೆರವೇರಿದಾಗ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿಯಾಗೋಗಿರುತ್ತೆ. ಅದು ನಮ್ಮ ಓನ್ ಸಂಪಾದನೆಯಲ್ಲಿ ನಾವು ಕಷ್ಟಪಟ್ಟು ಒಂದೊಂದು ರೂಪಾಯಿ ಕೂಡಿಕ್ಕಿ ಈ ಥರ ನಾವು ಒಂದು ವೆಹಿಕಲ್ನ ತೊಗೋಬೇಕು ಅಂದರೆ ನಿಜವಾಗ್ಲೂ ಕೂಡ ತುಂಬ ಕಷ್ಟ. ದುಡ್ಡಿರೋರಿಗೆ ತುಂಬ ಸುಲಭ ಬಿಡಿ, ಇವಾಗ ಬೇಕು ಅಂದರೆ ತಕ್ಷಣ ಹೋಗಿ ನಾಳೆನೇ ಬುಕ್ ಮಾಡ್ಕೊಂಬರ್ತಾರೆ. ಬಟ್ ಸಂಪಾದನೆ ಮಾಡಿ ಕಷ್ಟಪಟ್ಟು ಸಂಪಾದನೆ ಮಾಡಿ ತೊಗೊಳೋರಿಗೆ ಆ ಖುಷಿ ಏನು ಅಂತ ಖಂಡಿತವಾಗ್ಲೂ ಅರ್ಥ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ನೋಡಿ, ಹಾಗೇ ಶೋರೂಮಲ್ಲಿ ಕೂಡ ಎಲ್ಲ ಪೂಜೆ ಆಯಿತು, ಎಲ್ಲ ಮಾಡಿ ಕೊಟ್ಟರು. ನಾನು ಆವಾಗಲೇ ಹೇಳ್ಬೇಕಾದ್ರೆ ಅವ್ರು ಕಾರ್ ಕೀ ಕೊಡಬೇಕಾದ್ರೆ ಮುಂಚೆನೇ ಪೂಜೆ ಎಲ್ಲ ಮಾಡಿ ಆಮೇಲೆ ನಮಗೆ ಕಾರ್ ಕೀ ಕೊಡೋವಂಥದ್ದು. ಬಟ್ ನಮಗೆ ಅವ್ರು ಕೊಟ್ಟ ಮೇಲೆ ನಾವು ಕೂಡ ನಮ್ಮ ದೇವ್ರಿಗೆ ಪೂಜೆ ಮಾಡಿಸ್ಬೇಕಲ್ವ. ನಾವು ಈ ಥರ ಇಷ್ಟು ದೊಡ್ಡ ಹಾರನ ಕಾರ್ಗೆ ಅಂತಲೇ ನಾವು ತೊಗೊಬಂದಿದ್ದೋ ಹೋಗಿ. ನಾವು ಬಂದು ಮೈಸೂರು ರೋಡಲ್ಲಿ ಇರೋವಂಥದ್ದು ಕೋತಿ ಆಂಜನೇಯ ದೇವಸ್ಥಾನ, ನೀವೆಲ್ಲರೂ ಕೂಡ ನೋಡಿರ್ತೀರ. ನಾನು ಯಾವುದೇ ವೆಹಿಕಲ್ನ ತೊಗೊಂಡ್ರು ಫಸ್ಟು ಆ ದೇವರಿಗೆ ನಾನು ಪೂಜೆ ಮಾಡಿಸೋದು, ಯಾಕಂದರೆ ನಮ್ಮನೆ ದೇವರು ಆಂಜನೇಯ ಆಗಿರೋದ್ರಿಂದ. ಅದು ಅಲ್ಲದೆ ಕೋತಿ ಆಂಜನೇಯ ಬಂದು ವೆಹಿಕಲ್ಗೆಲ್ಲ ತುಂಬಾ ಒಳ್ಳೆಯದು, ಎಲ್ಲರಿಗೂ ಕೂಡ ಗೊತ್ತಿರುತ್ತೆ. ನಾನು ಯಾವುದೇ ವೆಹಿಕಲ್ ನಮ್ಮ ಮನೆಗೆ ತೊಗೊಂಬಂದರು, ಟೂ ವೀಲರೇ ಆಗಿರಲಿ ಕಾರೇ ಆಗಿರಲಿ, ನಾನು ಫಸ್ಟು ಪೂಜೆ ಮಾಡಿಸೋದು ಅದೇ ದೇವ್ರಿಗೆ. ನಾವು ಶೋರೂಮಲ್ಲಿ ಎಲ್ಲ ಪೂಜೆನ ಮುಗಿಸ್ಕೊಂಡು ನಾವು ಹಾಗೆ ಕಾರ್ನ ತೊಗೊಂಡು ನಮ್ಮ ಬಲರಾಮನ್ನ ಕರ್ಕೊಂಡು ನಾವು ಕೋತಿ ಆಂಜನೇಯ ದೇವಸ್ಥಾನಕ್ಕೆ ಬಂದು ಅಲ್ಲಿ ಪೂಜೆ ಮಾಡಿಸಿ ಅವರ ಆಶೀರ್ವಾದ ಕೂಡ, ಆಂಜನೇಯ ಸ್ವಾಮಿಗಳ ಆಶೀರ್ವಾದ ಕೂಡ ನಾವು ಪಡ್ಕೊಂಡು ಈ ಥರ ನಾವು ತಂದಿದ್ದ ಹಾರ ಎಲ್ಲ ಹಾಕಿ ಅಲ್ಲೂ ಕೂಡ ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು. ನಮಗಂತೂ ಸಿಕ್ಕಾಪಟ್ಟೆ ಖುಷಿಯಾಗೋಯ್ತು. ಯಾಕಂದರೆ ಎರಡು ಕಡೆಯೂ ಒಂದೇ ಟೈಮಲ್ಲಿ ಪೂಜೆ ನೆರವೇರ್ತು. ನಮ್ಮ ಬಲರಾಮಂಗೆ ಒಳ್ಳೆ ಮಹಾಲಕ್ಷ್ಮಿ ಬಂದಂಗೆ ಪುರೋಹಿತರು ಹೇಳ ಹೇಳಿರೋ ಹಾಗೆ ಮಹಾಲಕ್ಷ್ಮಿನೇ ನಮ್ಮ ಮನೆಗೆ ಯಾವತ್ತು ನಾವು ಬರ ಮಾಡಿಕೊಂಡು ಅಂತ ಹೇಳೋಕ್ಕೆ ಇಷ್ಟಪಡ್ತೇನೆ ನಾನು ನಿಜವಾಗ್ಲೂ. ಯಾಕಂದರೆ ಈ ಕಾರ್ ಮೇಲೆ ನನಗೆ ತುಂಬಾ ಫೀಲಿಂಗ್ಸ್ ಇದೆ, ಇರ್ಬೋದು ನನ್ನ ಹತ್ರ ಮುಂಚೆನೂ ಕೂಡ, ಬಟ್ ಈ ಕಾರ್ ಮೇಲೆ ತುಂಬಾ ಫೀಲಿಂಗ್ಸ್ ಇದೆ. ಯಾಕಂದರೆ ಅದು ಬಂದ ರೀತಿ ಬಂದು ತುಂಬಾ ಒಳ್ಳೆಯ ರೀತಿಲಿ ನಮ್ಮ ಮನೆಗೆ ಬಂದಿರೋ ಅಂಥದ್ದು. ಇದು ನಾವು ಕಷ್ಟಪಟ್ಟಿದ್ದಕ್ಕೆ ಸಿಕ್ಕಂಥ ಪ್ರತಿಫಲ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾರೇ ಕಷ್ಟಪಟ್ಟರು ಅದಕ್ಕೆ ದೇವರು ಖಂಡಿತವಾಗ್ಲೂ ಒಂದಲ್ಲ ಒಂದು ದಿನ ಪ್ರತಿಫಲ ಕೊಟ್ಟೇ ಕೊಡ್ತಾರೆ. ಸೊ ನಿಮ್ಮೆಲ್ಲರಿಗೂ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮತ್ತೊಮ್ಮೆ ಹೇಳ್ತೀನಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಾನು ಈ ಥರ ವೀಡಿಯೋಗಳನ್ನ ಮಾಡೋಕ್ಕೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತೀನಿ. ಸೊ ಮತ್ತೆ ಇನ್ನೊಂದು ಹೊಸ ವಿಡಿಯೋಂದಿಗೆ ನಿಮ್ಮ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನಮಸ್ಕಾರ.